Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸೂಪರಾಗಿದೆ ಅಂತ ಭಾವಿಸ್ತೀನಿ. ವ್ಯೂವರ್ಸ್, ನಿನ್ನೆ ಕೆಲವು ವೆಜಿಟೇಬಲ್ಸ್ನ ಯಾವ ರೀತಿ ಸ್ಟೋರ್ ಮಾಡೋದಂತ ಪಾರ್ಟ್ ಒನ್ ಆಗಿ ಮಾಡಿದ್ದೆ. ಸೊ ಇನ್ನೂ ಕೆಲವೊಂದು ವೆಜಿಟೇಬಲ್ಸ್ ಆಗಿರ್ಬೋದು, ಕೆಲವೊಂದು ಕಾಳು, ಕೊಬ್ಬರಿ ಎಲ್ಲನೂ ಯಾವ ರೀತಿ ಸ್ಟೋರೇಜ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಈಗೇನು ಸಮ್ಮರ್ ಬಂತು, ನಿಂಬೆಹಣ್ಣು ಮನೆಯಲ್ಲಿ ಜಾಸ್ತಿ ಬಳಸಬೇಕಾಗತ್ತೆ. ಸೊ ಹೀಟ್ ಆಗತ್ತಲ್ವ, ಆದ್ದರಿಂದ ಜಾಸ್ತಿ ಕ್ವಾಂಟಿಟಿ ತಂದುಬಿಟ್ಟ ಮೇಲೆ ಯಾವ ರೀತಿ ಸ್ಟೋರ್ ಮಾಡೋದಂತ ಹೇಳ್ಕೊಡ್ತೀನಿ. ಈಗ ನಾರ್ಮಲಾಗಿ ನಾವು ಅಂಗಡಿಯಲ್ಲಿ ತೊಗೊಳಕ್ಕೆ ಹೋದರೆ ಆರು ರೂಪಾಯಿಂದ ಏಳು ರೂಪಾಯಿ ನಮ್ಮ ಮನೆ ಹತ್ರ ಅಂತೂ. ನಿಮ್ಮ ಮನೆ ಹತ್ರ ಎಷ್ಟಿರ್ಬೋದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇಲ್ಲಿ ನಾನು ಇಷ್ಟಕ್ಕೆ ಮಾರ್ಕೆಟ್ಗೆ ಹೋದಾಗ ನಾನು ಕೇವಲ ಮೂವತ್ತು ರೂಪಾಯಿ ಕೊಟ್ಟೆ. ತುಂಬಾ ಚೆನ್ನಾಗಿದೆ. ಕೆಲವೊಂದು ಎಲ್ಲೋ ಒಂದೊಂದು ಕಡೆ ಮಚ್ಚೆ ಮಚ್ಚೆ ಇರುತ್ತೆ, ಅದು ಬಿಟ್ಟರೆ ಏನೂ ಆಗಿಲ್ಲ. ಇದನ್ನು ತಿಂಗಳಾನ್ಗಟ್ಟಲೆ ಯಾವ ರೀತಿ ಸ್ಟೋರ್ ಮಾಡೋದಂತ ನಿಮ್ಗೆ ಹೇಳ್ಕೊಡ್ತೀನಿ. ಮನೇಲಿ ಯಾವುದಾದ್ರು ದೊಡ್ಡ ಗ್ಲಾಸ್ ಜಾರ್ ಇದ್ದರೆ ಅದರಲ್ಲಿ ಹಾಗೆ ಡೈರೆಕ್ಟಾಗಿ ಹಾಕಿ ಫ್ರಿಜ್ಜಲ್ಲಿ ಇಡ್ಬೋದು. ಇಲ್ಲ ನಮ್ಮ ಮನೇಲಿ ಇಲ್ಲಪ್ಪ ಅಂತೇಳಿದ್ರೆ ಈ ಥರ ಟಿಶ್ಯೂ ಪೇಪರ್ಸ್ ಒಂದು ತಗೊಳ್ಳಿ. ತಗೊಂಡು ಒಂದರಲ್ಲೇ ಒಂದು ಎರಡೆರಡು ಚಿಕ್ಕ ಚಿಕ್ಕದಿದ್ರೆ ಎರಡೆರಡು ಇಡಿ, ಸ್ವಲ್ಪ ದೊಡ್ಡ ಸೈಜ್ ಇತ್ತಂದರೆ ಒಂದು ಟಿಶ್ಯೂ ಪೇಪರಲ್ಲಿ ಒಂದೇ ಈ ಥರ ಹಾಕಿ ಮಡಚಿ ಒಂದು ಬಾಕ್ಸಲ್ಲಿ ಇಡಬೇಕು. ಸೊ ಎಲ್ಲನೂ ನಾನು ಮಡಚಿ ಇಟ್ಕೋತೀನಿ ನೋಡಿ ಈ ಥರ. ಇನ್ನು ಸ್ವಲ್ಪ ಗ್ಯಾಪ್ ಇದ್ದರೂ ಏನು ತೊಂದರೆ ಇಲ್ಲ, ಏನಾಗೋದಿಲ್ಲ. ಇಲ್ಲಿ ಒಂದು ಸ್ವಲ್ಪ ಅಗಳವಾಗಿರುವಂಥ ಬಾಕ್ಸ್ ತೊಗೊಳ್ಳಿ, ಏರ್ ಟೈಟ್ ಬಾಕ್ಸ್ ತೊಗೊಳ್ಳಿ, ಇಲ್ಲ ಸ್ಟೀಲ್ ಇದ್ದರೆ ಇನ್ನೂ ಒಳ್ಳೆಯದು. ತಗೊಂಡು ಅದರೊಳಗಡೆ ಇಟ್ಬಿಟ್ರೆ ಸಾಕು. ನಿಜವಾಗ್ಲೂ ಸ್ನೇಹಿತರೆ, ತಿಂಗಳಲ್ಲ, ಒಂದು ಎರಡು ತಿಂಗಳಾದ್ರೂ ಕೆಡಲ್ಲ. ತುಂಬಾ ಈ ಟಿಪ್ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಸೂಪರಾಗಿ ವರ್ಕ್ ಆಗುತ್ತೆ. ಸಮ್ಮರ್ ಅಲ್ವಾ, ಇದು ಯೂಸ್ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್, ಅವರೆಕಾಳು ಸೀಸನ್ ಎಂಡ್ ಆಗ್ತಾ ಬಂತು. ಇದು ನಾನು ಪ್ರೀವಿಯಸ್ ಮಾಡಿದ್ದೆ, ಆದರೆ ಹಾಕಲಿಲ್ಲ ಅಷ್ಟೇ. ಈ ಅವರೆಕಾಳು ಏನಾದರೂ ಜಾಸ್ತಿ ತೊಗೊಂಬಂದಾಗ ಇದಕ್ಕಿನ ಬೇಳೆ ಮಾಡಬೇಕು. ಸೊ ಆ ಟೈಮಲ್ಲಿ ಜಾಸ್ತಿ ಇದ್ಬಿಟ್ಟು ಇಟ್ಬಿಟ್ರೆ, ಹಾಗೆ ಇಟ್ಬಿಟ್ರೆ ಕೆಟ್ಟೋಗ್ಬಿಡತ್ತೆ. ಇದನ್ನು ಯಾವ ರೀತಿ ಸ್ಟೋರ್ ಮಾಡೋದಂತ ಹೇಳ್ಕೊಡ್ತೀನಿ. ಇದನ್ನು ಸ್ಟೋರ್ ಮಾಡೋದಕ್ಕೆ, ಇದನ್ನು ಫ್ರೆಶ್ ಅವರೆಕಾಳಿದ್ದು ಇದು ನಾನು ಪ್ರೀವಿಯಸ್ ನಾನು ಬಿಫೋರು ನಾನು ಸ್ಟೋರ್ ಮಾಡಿರೋದು ತೋರಿಸ್ತೀನಿ. ಅದು ಅದು ಎಷ್ಟು ಒಂದು ವೀಕ್ ಆಯಿತು, ಏನಾಗಿಲ್ಲ. ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿ ನಾವು ಫ್ರೀಝರಲ್ಲಿ ಇಡೋದ್ರಿಂದ ಅದು ಫ್ರೆಶ್ಶಾಗಿ ಹಾಗೇ ಇರುತ್ತೆ. ಹಾಗಂತ ತಿಂಗ್ಳಾನ್ಗಟ್ಟಲೆ ಏನು ಇಡೋಕ್ಕೆ ಹೋಗಬೇಡಿ, ಅದು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಒಂದು ಒಂದು ವಾರ ತಕ್ಕ ಮಟ್ಟಿಗೆ ನೀವು ಈ ಥರ ಸ್ಟೋ ಸ್ಟೀಲ್ ಬಾಕ್ಸಲ್ಲಿ ನೀವು ಇದ್ಬಿಟ್ಟು ತೇವಾಂಶ ಇಲ್ದಂಗೆ ನೋಡ್ಕೊಳ್ಳಿ. ಇಕ್ಕದ ಮೇಲೆ ಸ್ವಲ್ಪ ಹೊತ್ತು ಗಾಳಿಗೆ ಬಿಟ್ಬಿಟ್ಟು ಆಮೇಲೆ ನೀವು ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಎತ್ತಿಡೋದ್ರಿಂದ ಒಂದು ವಾರ ಎಂಟರಿಂದ ಹತ್ತು ದಿನಗಳ ಕಾಲ ಫ್ರೆಶ್ ಆಗಿರುತ್ತೆ. ಆಮೇಲೆ ನೀವು ಸಾಂಬಾರು ಮಾಡ್ಕೊಂಡು ತಿನ್ಬೋದು, ಟೇಸ್ಟ್ ಏನು ಹಾಳಾಗಲ್ಲ, ಅದೇ ಥರ ಇರುತ್ತೆ. ಸೊ ಟ್ರೈ ಮಾಡಿ ನೋಡಿ.
ನೆಕ್ಸ್ಟ್ ಟಿಪ್, ಕಾಯಿ. ಕಾಯಿ ರೇಟ್ ಗಗನಕ್ಕೆ ಹೋಗ್ಬಿಟ್ಟಿದೆ. ಒಂದು ಕಾಯಿ ನಲ್ವತ್ತು ಐವತ್ತು ರೂಪಾಯಿ, ಸಣ್ಣ ಕಾಯಿ ಇಪ್ಪತ್ತು ರೂಪಾಯಿ ಇದ್ದಿದ್ದು. ಸೊ ತಗೊಂಬಂದಾಗ ಯಾವ ರೀತಿ ಸ್ಟೋರ್ ಮಾಡೋದು, ಜೊತೆಗೆ ಅದನ್ನು ಯಾವ ರೀತಿ ಓಪನ್ ಮಾಡೋದು ಅಂತ ಮೊದಲಿಗೆ ನೋಡ್ಕೊಂಬರೋಣ. ಕಾಯಿ ಒಡೆದ್ಮೇಲೆ ಸ್ವಲ್ಪ ಒಂದು ಅರ್ಧ ಗಂಟೆಗಳ ಕಾಲ ಡಿ ಒಂದು ಫ್ರೀಝರಲ್ಲೇ ಇಟ್ಬಿಡಿ ನಾರ್ಮಲಾಗಿ. ಇಟ್ಟು ಆಮೇಲೆ ತೆಗೆಯೋದ್ರಿಂದ ನೋಡಿ ಅಲ್ಲಿ ಸ್ವಲ್ಪ ಗ್ಯಾಪ್ ಬಿಡುತ್ತೆ, ಆವಾಗ ನಿಮಗೆ ಈಸಿ ಆಗತ್ತೆ. ಇದೇನು ದೊಡ್ಡ ಮಹಾ ಕೆಲಸನಾ ಅಂತ ಕೆಲವರು ಕ್ವಶನ್ ಹಾಕ್ಬೋದು. ಕೆಲವ್ರು ಇರ್ತಾರಲ್ವ ಪಾಪ ಗೊತ್ತಾಗಲ್ವ, ಗೊತ್ತಿಲ್ದಿರೋರಿಗೆ ಇದು ಯೂಸ್ಫುಲ್ ಆಗತ್ತೆ ಅನ್ಕೋತೀನಿ. ಇನ್ನೂ ಸ್ವಲ್ಪ ಗಟ್ಟಿ ಇದೆ ಓಪನ್ ಆಗ್ತಲ್ಲ ಅಂದಾಗ ಒಂದು ಕುಟ್ಟೋ ಕೋ ಕಲ್ಲಿರುತ್ತಲ್ಲ, ಆ ಕುಟ್ಟ ಕುಟ್ ಕುಟ್ಟೋದ್ರಿಂದ ಸ್ವಲ್ಪ ಮೇಲೆ ಸುತ್ತಲೂ ಅದು ಈಸಿಯಾಗಿ ಓಪನ್ ಆಗ ಓಪನ್ ಆಗೋದಕ್ಕೆ ಹೆಲ್ಪ್ ಆಗತ್ತೆ. ಇನ್ನೂ ಒಂದು ಎರಡು ಅವರ್ ಇಟ್ಟರೆ ಇನ್ನೂ ಈಸಿಯಾಗಿ ಬರುತ್ತೆ. ನಾನು ಒಂದು ಅರ್ಧ ಗಂಟೆಗಳ ಕಾಲ ಇಟ್ಟಿದ್ದೆ ಅಷ್ಟೇ, ಅದಕ್ಕೆ ಇಷ್ಟು ಮಾತ್ರ ಬಂದಿದೆ. ನೀವು ಇನ್ನೂ ಒಂದು ಎರಡು ಅವರ್ ಇಟ್ಬಿಟ್ರಂತೂ ಈಸಿಯಾಗಿ ಓಪನ್ ಆಗತ್ತೆ. ಇದ್ರ ಓಪ ಕುಟ್ಟು ಕುಟ್ಟೋದ್ರಿಂದ ಈಸಿಯಾಗಿ ನೋಡಿ ಓಪನ್ ಆಯಿತು. ಮತ್ತು ಈ ಥರ ಚಾಕು ಅಲ್ಲಿ ಈ ಥರ ಕಾಯೆಲ್ಲ ತೆಗೆಯುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ, ಯಾಕಂದರೆ ಚಾಕು ಕ ಕೈ ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಈ ಹೊಸ್ದಾಗಿ ಪಾಪ ಮದುವೆ ಎಲ್ಲ ಆಗಿ ಬಂದಿರ್ತಾರೆ, ಅವ್ರಿಗೆಲ್ಲ ಒಂದು ಮೆಸೇಜ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಗೊತ್ತಾಗಲ್ಲ, ಕೈಯೆಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀವಿ ಸ್ಟಾರ್ಟಿಂಗ್ ಟೈಮಲ್ಲಿ, ಆದ್ದರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಕೇರ್ಫುಲ್ಲಾಗಿ ನಿಧಾನವಾಗಿ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಅದೇ ಕೊಬ್ಬರಿನ ಯಾವ ರೀತಿ ಸ್ಟೋರ್ ಮಾಡೋದಂತ ಹೇಳ್ಕೊಡ್ತೀನಿ. ಬೇಗ ಹಾಳಾಗ್ಬಿಡತ್ತೆ. ಈ ಮೂವ ನಲ್ವತ್ತು ರೂಪಾಯಿ ಕೊಟ್ಟು ಕಾಯಿ ತಂದಿರ್ತೀವಿ, ಅದನ್ನ ಹಾಳು ಮಾಡಿ ಬಿಸಾಕೋಕ್ಕಾಗತ್ತಾ? ಆದ್ದರಿಂದ ಅದನ್ನು ಕೂಡ ನಾವು ಸ್ಟೋರ್ ಮಾಡ್ಬೋದು. ಯಾವ ರೀತಿ ಅಂದರೆ, ತೇವಾಂಶ ಇಲ್ದಂಗೆ ಕಾಯೆಲ್ಲ ತೆಗೆದ್ಮೇಲೆ ನೀಟಾಗಿ ತೇವಾಂಶ ಇಲ್ಲದೆ ಒಂದು ಟಿಶ್ಯೂ ಪೇಪರಲ್ಲಿ ನೀಟಾಗಿ ಒರೆಸ್ಕೋಬೇಕು. ಇಲ್ಲ ಅಂದರೆ ಒಂದು ಪ್ಲೇಟಲ್ಲಿ ಒಂದೆರಡು ನಿಮಿಷ ಆರಲಿಕ್ಕೆ ಬಿಟ್ಬಿಡಿ, ಅದೇ ಆರ್ಕೊಳ್ಳುತ್ತೆ. ನಂತರ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಒಂದು ಸ್ಟೀಲ್ ಬಾಕ್ಸಲ್ಲಿ ಇಟ್ಕೊಂಬಿಡಿ. ಸ್ಟೀಲ್ ಬಾಕ್ಸಲ್ಲಿ ಕೆಳಗಡೆ ತಳಭಾಗದಲ್ಲಿ ಒಂದು ಟಿಶ್ಯೂ ಪೇಪರ್ ಹಾಕಿಟ್ಕೊಳ್ಳಿ. ಇಡೋದ್ರಿಂದ ಆ ತೇವಾಂಶ ಏನಾದರೂ ಬಂದಾಗ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಕೆಡದೇ ಇರೋಂಗೆ ಇದು ಕಾಪಾಡುತ್ತೆ. ಅದ್ರ ಮೇಲೆ ಒಂದು ಟಿಶ್ಯೂ ಪೇಪರ್ ಹಾಕಿ ಟೈಟಾಗಿ ಮುಚ್ಚಿಬಿಡಿ. ಆದಷ್ಟು ಸ್ಟೀಲ್ ಬಾಕ್ಸ್ನ ಬಳಸಿ, ಪ್ಲಾಸ್ಟಿಕ್ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಈ ಪಾರ್ಟ್ ಟು ಆಗಿ ಕೆಲವೊಂದು ವಸ್ತುಗಳನ್ನ ಯಾವ ರೀತಿ, ಕೆಲವೊಂದು ಪದಾರ್ಥಗಳಾಗಿರ್ಬೋದು, ತರಕಾರಿ ಆಗಿರ್ಬೋದು ಸ್ಟೋರ್ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.